ಏಯ್! ಮರ್ಯಾದೆಯಿಂದ ಬಂದು ತಳಗಿಳಿಸಿದರೆ ಸರಿ, ಇಲ್ಲದಿದ್ದರೆ ನಿನ್ನ ಹೆಣ ಬೀಳುವುದು ಖಂಡಿತ ಮಗನ. ಬರ್ತೇನೆ, ನಿನ್ನ ತಂಗಿಯನ್ನು ಎಳೆದುಕೊಂಡ ಬರ್ತೇನ.
ಗೌಡ್ರ, ಗಾತ ಆತ್ರಿ. ಛೇ ಛೇ ಛೇ, ಭಾಳ ತಪ್ಪು ಕೆಲಸ ಮಾಡ್ರಿ ನೀವು. ಆ ಅಡ್ರ ಇದು ಕನಕನ ಸುದ್ದಿ ಅವ್ರ ಅತಿ ಮುಂದೆ ತೆಗಿಬಿಡದ. ನೀ ದೊಡ್ಡ ಹುಚ್ಚು ಸುಳಿ ಮಗ ಅದಿಪ್ಪ ನೀನ್ ಈ ಸಲ.
ಏ ರಾತ್ರಿ ರೋಷದಲ್ಲಿ ಕಾಲು ಜಾರಿ ಆಯ್ತು. ಗೌಡ್ರಿ, ಇದೇನು ನಿಮ್ಮ ಹೇಳಿತನ? ನೀವು ಹೋ ಅಂದಿದ್ರೆ ಇಷ್ಟೊತ್ತಿಗೆ ಮೋಗುಷ್ಯ ಬಿಡದೆ ಆ ಪಾಪಿನಿದ್ದ ಕನಕನ ದೇಹವನ್ನು.
ನೋಡು ಚಕ್ರವರ್ತಿ, ಈಗ ನಾವ ಸುಮ್ ಇರೋದು ಭಾಳ ಒಳ್ಳೇದ. ನಾಲ್ಕು ಮಂದಿ ಕಣ್ಣಾಗ ಉಳಿದಿರೋ ಚಲೋ ಅಲ್ಲ. ಯಾಕಂದ್ರ ಆ ಕನಕ ತಳಕಲಾಸ್ ಹಡ್ಸಿ ಮಗ ಮನಸ್ಸು ಮಾಡಿದಂದ್ರ ನಮ್ಮನ್ನ ಮೂರು ಮಂದಿ ಗೋಂಡ್ ಕೋಳಿ ಗೋಂಡ್ ಮುರಿದಂಗ ಮುರೋದು. ಎಲ್ಲಾರು ಹೋಗಿ ಕುದಿಸ್ತೀನಂದ್ರ ಅವನು ಏನಕ್ಕೆ ಕಿತ್ಕೋದ್ರಿ ನಾವ್ರಿ. ಯಪ್ಪ ಒಳ್ಳೆದೇವ್ರ, ನಾ ಬರೋ, ನೀವು ಹೋರೆ.
ಲೇ ಮಗನ ಕನಕ, ಬೇಟ ತಂಗಿ ನಾರತ್ತ ಕೈಯನ್ನು
ಬಿಡಲಾಕೆ ಹಿಡಿದಿಲ್ಲ ಗೌಡ, ಬಿಡಲಾಕೆ ಹಿಡಿದಿಲ್ಲ. ದೇವತೆ ನನ್ನ ಅತ್ತಿಗೆ ಅವಚಾರ ಮಾತನಾಡಿದೆಯಲ್ಲ, ಅದರ ಸೇಡಿಗಾಗಿ ಈ ನಿನ್ನ ತಂಗಿ ಕೆಂಡೆಗೆ ಮುತ್ತು ಕೊಡುತ್ತೇನೆ. ನೀ ಏನು ಮಾಡ್ಕೋತಿ ಮಾಡ್ಕೋ, ಏನು ಹಾರ್ಕೋತಿ.
ಬಿಟ್ಟು ಬಿಡು ನನ್ನನ್ನು ಪ್ಲೀಸ್. ದಯವಿಟ್ಟು ನಿನಗೆ ದಮ್ಮಯ್ಯ ಅಂತೀನಿ, ನನ್ನನ್ನು ಬಿಟ್ಬಿಡು.
ಲೇ, ಈ ನಿನ್ನ ಬಣ್ಣದ ಮಾತಿಗೆ ಮತಿಹೀನ ನಾನಲ್ಲ ನಾಗರತ್ನ. ಬಾ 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 ಬಾರೇ ಶ್ರೀಮಂತರ ಕುಮಾರಿ ಹ್ಯಾನ.
ಲೇ ಕನಕ, ನಾನು ನಿನ್ನ ಜೀವಂತ ಉಳಿಸಲೇ ಆದ್ರೆ ಇಟ್ಟಿ ಮಗನ.
ಅಣ್ಣ, ಏ ಕನಕ, ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ಕಣೋ, ನಿನ್ನನ್ನು ಜೀವ ಸಹಿತ ಬಿಡೋದಿಲ್ಲ. ಅಣ್ಣ, ತಾ ಅಣ್ಣ ಬಂದೂಕು, ಈ ಕ್ಷಣವೇ ತೆಗೆಯುತ್ತೇನೆ ನನ್ನ ಪ್ರಾಣ ಪಕ್ಷಿಯನ್ನು.
ಏ, ಸತ್ತರು ಮೀಸೆ ಬರದ ನಿನಗೆ ಅಷ್ಟು ಸೊಕ್ಕಿರ್ಬೇಕಾದ್ರೆ ಬೇಡ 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 ಅಂತ ಪುಟಿ ಪಡಿತ ಬರ್ತಿರುವ ಈ ಪುರುಷನಿಗೆ ಎಷ್ಟು ಸೊಕ್ಕಿರಬಾರದು? ಏ ಜಂಬದ ಹೆಣ್ಣ, ಈ ಗೋಕಾಕ್ ಹುಡುಗನ ಪ್ರಾಣ ತೆಗೆಯಲು ನಿನಗೂ ಸಾಧ್ಯವಿಲ್ಲ, ಇಲ್ಲಿದಾನಲ್ಲ ಈ ನಿಮ್ಮ ಅಣ್ಣನಿಗೂ ಸಾಧ್ಯವಿಲ್ಲ. ಇದಷ್ಟೇ ಅಲ್ಲ, ನಿಮ್ಮನ್ನು ಇಬ್ಬರು ಹುಟ್ಟಿಸಿದಾನಲ್ಲ ಆ ನಿಮ್ಮಪ್ಪ ಹುಟ್ಟಿ ಬಂದರು ಸಾಧ್ಯವಿಲ್ಲ.
ಏ ಕೊಬ್ಬಿದ ಕೊನೆ,
ಏಯ್! ಮುಚ್ಚಲೆ ಬಾಯಿ ಹೇಳಿ ನನ್ನ ಮಗನ. ಇನ್ನೊಂದು ಸಲ ನನ್ನ ಅತ್ತೆ ತಂಟಕ್ಕೆ ಏನಾರು ಬಂದರೆ ಈ ಊರು ರಕ್ತದ ಕಾವಲಿ ಹರ್ಸೆ ಶಿವನ ದೇಗಲಿದೆ ಅಂತ ಈ ಊರು ಸುಡುಗಾಡವಾಗಲು ಸಂದವಿಲ್ಲ ಗೌಡ, ಸಂದ ಇಲ್ಲ. ಏನು ಈ ಪೊಂಡ ಇರುವ ಗಂಡು ಕೊಡಲೇ ಮೇಲಾಡೆ. ಎಷ್ಟಕ್ಕೂ ಮುಂದೆ ನಮ್ ತಂಟಕ್ಕೆ ಏನಾದ್ರು ಬಂದ್ರೆ ಹಿಂಗದಾಳಲ್ಲ ಚಂದದ ಚೆಲುವೆ, ಗುಲಾಬಿ ಹೂವಿನಂತೆ ಅರಳಿಸುವ ಈ ನಿನ್ನ ತಂಗಿ ನಾಗರತ್ನ ಶೀಲ ಹರಣ ಏ ಕಣ ಕಣ ಕೈಯಲ್ಲೇ.
ಏ ಬಡವ ರಾಸ್ಕಲ್, ಈ ನಾಗರತ್ನ ಶೀಲಹರಣ ಮಾಡಲು ನೀನು 7 ಜನ್ಮ ಎತ್ತಿ ಬಂದ್ರೂ ಸಾಧ್ಯವಿಲ್ಲ.
ಏಯ್, ಅಲ್ಲೇ ನೋಡ್ತಿ, ಇಲ್ಲಿ ನೋಡ. ಏ ಬಲ್ಬಲ್, ಕುರಿ ಹಾಲಿನಲ್ಲಿ ನೊರೆ ಜಾಸ್ತಿ, ಕುರುಬನ ಹೃದಯದಲ್ಲಿ ಪ್ರೀತಿ ಜಾಸ್ತಿ. ಕುರಿ ಎಂದು ಹೇಸಿಗೆ ತಿನ್ನಲ್ಲ, ಆದ್ರೆ ಹಳೆ ಹೊಲೆ, ಆದ್ರೆ ಗೋಕಾಕದ ಹೊಲೆ ಬಿಡು ಹೋದ್ರೆ ಮಾತ್ರ ನಿಲ್ಲಿಸಲ್ಲ. ನಿಮ್ಮಂತ ಶ್ರೀಮಂತರ ಹೆಣ್ಣುಗಳಿಗೆ ಬೇಟೆ ಕಲಿಸಲು ಹೊಟ್ಟೆ ಬಿಡುವುದು ಇಲ್ಲ. ಏ ಜಗ್ಗಿ, ಬರ್ತೇನೆ. ಏಯ್ ಗೌಡ್ರ, ಬರ್ತೀನಿ, ಮುಂದೆ ಬರ್ತೀನಿ. ಆಯ್ತಪ್ಪ ಬೇಕಿದ.
ಓ ಗೌಡ್ರ, ಇದು ತಗದಲ್ರಿ ಇದು. ನೀವು ಎಷ್ಟು ಊರಾಗ ಹವಾ ಇದ್ರ ನಿಮ್ಮ ಮುಂದೆ ನಿಮ್ಮ ತಂಗಿ ನಾವು ಹೊತ್ತು ಹೊಂಟಾನಂದ್ರ ನಾವೇನು ಹೊರದಂಗ್ರಿ ಅವು? ನಿಮ್ಮ ಪಾವರ ಹೋತ್ರಿ ಹೇಗೆ ತಲೆಯವ್ರ.
ಲೇ ರತ್ನ, ಈ ಗೌರಪ್ಪ ಅವ್ರು ತೋರ್ಸ ಆ ಮಗನ ಪತಿನ ಪಾತಾಳಕ್ಕೆ ತಗ್ಗಿಸ್ಕೊಂಡೆ. ಆದ್ರೆ 5 ಲಕ್ಷದ ಹತ್ರ ಬಂದಿಲ್ಲ, ಅದಕ್ಕೆ ಸುಮ್ಮನಾಗ ಬಿಟ್ಟ.
ಗೌಡ್ರ, ಆ ತಡಕದ ಹುಷುಗ ಅದಕ್ಕ ನಿಮ್ ಕೈ ಉಳ್ಕೊಂಡ್ ಬಂದನ್ರವ. ನೀ ಅಂತ ಬಿಟ್ಟಿ, ನಾ ಆಗಿರ್ಲ ಅವ್ನ ಅಲ್ಲೇ.
ನೀ ಯಾಕೆ ಹಾಡ್ಕೊಂಡ ಗೊತ್ತೈತೆ ಮಗ ನನಗ.
ಅಣ್ಣ, ಏನನ್ನ ನಿನ್ನ ಹೇಳಿತನ? ಪರ ಪುರುಷನ ಬೆರಳು ಸಹ ಸೋಕದ ಈ ನಿನ್ನ ತಂಗಿ ನಾಗರತ್ನ ಕೆನ್ನೆಗೆ ಮುತ್ತಿಟ್ಟು ಹೋದ್ನಲ್ಲ, ಇದರ ಪ್ರತೀಕಾರದ ಸೇಡನ್ನು ಹೆಣ್ಣಾದ ನಾನೇ ತೀರಿಸಿಕೊಳ್ಳುತ್ತೇನೆ.
ಅವರ ಅದನ್ನೆಲ್ಲ ನಾ ಸುದ್ದಿ ಪಡಿಸ್ತೇನೆವ. ಏನವ ಕನಕನ ಬೇರ್ ತಿರ್ಗಿರ್ತೀಯ, ಇಡೀ ಊರದ ಮಾಡ್ತಾನೆ ಮತ್ತೆ ನಿಂದ ಬಿಟ್ಟೆ ಅವ.
ಏ ಮುಚ್ಚೋ ಬಾಯ್ನ, ಯಾವಾಗ ನೋಡಿದ್ರು ಇದೇ ತರಲೆ.
ಆ ಓ
ಅಣ್ಣ, ನಾನು ಒಳಗಡೆ ಹೋಗ್ತೀನಿ. ಅವನಿಗೊಂದು ಸರಿಯಾದ ಬುದ್ಧಿ ಕಲಿಸ್ಲೇಬೇಕು. ಅವನು ಜೀವ ಸಹಿತ ಈ ಭೂಮಿ ಮೇಲೆ ಉಳಿಬಾರ್ದಣ್ಣ. ಏನ್ ಮಾಡ್ತೀವಿ ಬಿಡ್ತೀವಿ ನನ್ಗೆ ಗೊತ್ತಿಲ್ಲ ಅಷ್ಟೇ.
ಲೇ ಮಗನೇ ಕನಕ, ನನ್ನ ತಂಗಿ ಮುತ್ತು ಕೊಟ್ಟ ಹೋದ ಮಾತ್ರಕ್ಕೆ ನೀನು ದೊಡ್ಡ ಗಂಡಸಾಳೆ ಲುಚ್ಚ ನನ್ನ ಮಗನೇ. ಇನ್ನು ಆಗಿಲ್ಲ, ಇನ್ನು ಮುಂದೆ ಐತಿ ನಿನ್ನ ಮಾರಿ ಹಬ್ಬ.
ಗೌಡ್ರ,
ಐತೆ ಐತೆ.
ಗೌಡ್ರ, ನಾವು ಮಾತ್ರ ಪ್ರತಿಯೊಂದು ಕೆಲಸಕ್ಕೆ ಸರ್ಪವಾಗಿ ಅಡ್ಡ ಬಂದ ಮಾತ್ರಕ್ಕೆ
ಆ ಕನಕನ ಕತ್ತಿ ಮುಗಿಸಿದಾಗಲೇ ನಾವು ಅಂದುಕೊಂಡ ಕೆಲಸ ಸುಲಭವಾಗಬಹುದು. ಏ ರಾತ್ರಿ ಆ ಲುಚ್ಚನ ಮಗನ ಹ್ಯಾಂಗ ಮುಗಿಸ್ಬೇಕನ್ನೋದು ಹಾಕಲೇ ಮಗನ ಪ್ಲಾನವನ್ನ.
ಆತ್ರಿ ಗೌಡ್ರ, ಹೆಂಗಾರ ಮುಗ್ಸಕ್ರಿ? ನಾ ಇರೋದಕ್ರಿ ನಿಮ್ ಕೈಯಾಗ ಕೆಲಸ ಮಾಡಕ್ರಿ. ಹ್ಞೂನ್ರಿ ಅಪ್ಪಾರ, ಬರ್ರಿ ಹ್ಞೂನ್ರಿ. ಅವನ ಮಗನ ಹೆಂಗ ತರ್ತಾನ ನನಗೆ ಗೊತ್ತೈತಿ, ನಡ್ರಿ ನೀವು. ಅಲ್ರಿ, ಇವ್ ನಾಗೇಗೌಡ ಚಕ್ರದಲ್ಲ ಬಾಳ ಬಡ ಮನುಷ್ಯ ಮಕ್ಳು ಇವ್ರ. ಮಕ್ಳು 100 ವರ್ಷ ದುಡ್ಸಾಕತ್ಯ. ಇದೊಂದ್ ಟಪಿಗಿ ಇದೊಂದ್ ಕೋಟ ಹಾಕ್ಯಾರಿ ಮಕ್ಳು ಇವ್ರ. ಏನಾದ್ರು ಕನಕಂದ ಹ್ಞೂ ಹ್ಞೂ ಆಗುಲ್ರಿ. ಬರ್ರಿ. ಯಾವ ಲಕ್ಷ್ಮಣ ಬಿಸಿರಟ್ಟಿ ಸಾಕಿನ ವಾಟಿ ಅವರಾದ್ರೂ ಕೂಡ ಒಂದ ವಾಚನ ಹಾಕ್ಯಾರು. ಏ ಒರ್ದಲ್ಲ. ಹಾ, ಇವ ಸಿದ್ದಪ್ಪ ಲಕ್ಷ್ಮಣ ಗುಡಗೋಡಿ ಸಾಕಿನ ಗೋತ ನನ್ನ ಜೀವನಗಳ ಬೆಳಿಗ್ಗೆ.
ಸಿದ್ದು ಗುಡುಗುಡಿ ಆರೋಗ್ಯದಲ್ಲಿ ತುಂಬಾ ಆರೋಗ್ಯ ಇರ್ತೇನೆ.